ರೈತ, ಕಾರ್ಮಿಕ ಹಾಗೂ ಶೋಷಿತ ಬಾಂಧವರೇ, ಕನಕಗಿರಿ ಪಟ್ಟಣದ ನವಲಿ ಸರ್ಕಲ್ ರಾಜ್ಯ ರೈತ ಸಂಘ ಹಸಿರು ಸೇನೆ ಕಾರ್ಯಕರ್ತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಪೊರೇಟ್ ನೀತಿಯಿಂದ ರೈತರು, ಕಾರ್ಮಿಕರು, ದುಡಿಯುವ ಜನರು ಜೊತೆಗೆ ಪಟ್ಟಣದಲ್ಲಿರುವ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಿಗಳು ಬೀದಿಗೆ ಬರುವಂತಾಗಿದೆ. ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ, ಅತಿವೃಷ್ಟಿ ಅನಾವೃಷ್ಟಿ ಬೆಳೆ ನಷ್ಟಕ್ಕೆ ಸಮವಾಗಿ ಪರಿಹಾರ ಕೊಡದ ಕಾರಣ ಮತ್ತು ಕಾರ್ಮಿಕರಿಗೆ ಕನಿಷ್ಠ ವೇತನ ಸಹ ಕೊಡದೆ ದುಡಿಸಿಕೊಳ್ಳುತ್ತಿರುವುದರಿಂದ ಜೀವನ ನಡೆಸುವುದು ಸಹ ಕಷ್ಟಕರವಾಗಿದೆ. ವಿದೇಶಿ ಕಂಪನಿಗಳ ಮಾಲ್ ಸಂಸ್ಕೃತಿ, ಆನ್ಲೈನ್ ವ್ಯವಹಾರದಿಂದ ಸ್ಥಳೀಯ ದಿನಸಿ, ಬಟ್ಟೆ, ಪಾದರಕ್ಷೆ, ಹೋಟೆಲ್ ವ್ಯಾಪಾರ ಮಾಡುತ್ತಿರುವವರು ಅಂಗಡಿ ಮುಚ್ಚಬೇಕಾದಂತಹ ದುಸ್ಥಿತಿ ಬಂದೊದಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತಹ ಮಾತನ್ನು ನೆರವೇರಿಸಿ ಎಂದು ಆಗ್ರಹಿಸಿ ತಾಲೂಕು ಅಧ್ಯಕ್ಷ ಗಣೇಶ್ ರೆಡ್ಡಿ ಮಾತನಾಡಿದರು. ವರದಿಗಾರ ಗೌತಮ್ ಯಾದವ್.
ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಂತ, ಈಗ ಆಲ್ರೆಡಿ ಒಂದಿಷ್ಟು ರಾಜ್ಯ ಸರ್ಕಾರ ಕೂಡ ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಇದೆ. ರೈತರ ಭೂಮಿ ವಿಚಾರದಲ್ಲಿ ವಕ್ಫ್ ಅಂತ ಒಂದು ಯಾವ್ದೋ ಸುಡುಗಾಡು ಕಾಯ್ದೆ ತಗೊಂಡ್ಬಂದು ಇವತ್ತು ರೈತರಿಗೆ ಗೊತ್ತಿಲ್ಲದೇನೆ ಬೆಳಕರಿ ಅದ್ರೊಳಗಡೆ ಪಾಣಿ ಒಳಗಡೆ ವಕ್ಫ್ ಅಂತ ಬರ್ತಾ ಇದೆ. ನಾವು ಬೆಳಿಗ್ಗೆಯಿಂದಲೂ ಒಂದೊಂದು ತಿಂಗಳಗಟ್ಲೆ ಪಾಣಿ ಒಳಗಡೆ ತಿದ್ದುಪಡಿ ಮಾಡ್ರಿ ಅಂದ್ರೆ ಕೃಷಿ ಇಲಾಖೆ ಅಧಿಕಾರಿಗಳು ಎ ಸಿ ಆಗಿರ್ಲಿ ಡಿ ಸಿ ಆಗಿರ್ಲಿ ಅಡ್ಡಾಡಿದ್ರು ಕೂಡ ಆಗದೆ ಇರೋದು ಬೆಳಕರಿ ಅದ್ರೊಳಗಡೆ ವಕ್ಫ್ ಅಂತ ಬರ್ತಾ ಇದೆ. ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಮಾನ ಮರ್ಯಾದೆ ಇತ್ತು ಅಂದ್ರೆ ಆ ಆ ವಕ್ಫ್ನ ತೆಗೆದಾಕಿ ಯಾವ ರೈತ ಉಳುಮೆ ಮಾಡ್ತಾ ಇದ್ದಾನೆ ಆ ಆ ರೈತನಿಗೆ ಕೊಡಿ, ಆ ಭೂಮಿ ಆ ರೈತನಿಗೆ ಬಿಟ್ಕೊಡಿ. ಯಾಕಂದ್ರೆ ಉಳುವವನೇ ಒಡೆಯ ಅಂತ ಇಂದಿರಾ ಗಾಂಧಿ ಆಗಿನ ಪ್ರಧಾನಮಂತ್ರಿಗಳೇ ತಂದಿದ್ದಾರೆ. ಅಂತವ್ರನ್ನ ಅಂತವ್ರಿಗೆ ಇಲ್ಲದೆ ಇರ್ತಕ್ಕಂಥ ಮೇಲೆ ವಕ್ಫ್ಗೆ ಅಷ್ಟೊಂದು ಪವರ್ ಕೊಟ್ಟಿದ್ದಾರೆ. ಮೊದ್ಲಿಗೆ ರೈತರಿಗೆ ಭೂಮಿ ಒಳಗಡೆ ಕುಂದಿರ್ತಕ್ಕಂಥ ಇವರಿಗೆ ಸ್ಪೆಷಲ್ ಪವರ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಅವ್ರನ್ನ ಗಡಿಪಾರು ಮಾಡ್ಬೇಕಾಗುತ್ತೆ. ಆದ್ರೆ ರೈತರನ್ನ ಒಕ್ಕಲೆಬ್ಬಿಸಕ್ ಹೋಗ್ಬೇಡಿ. ರೈತರಿಗೆ ನ್ಯಾಯ ಬೇಕಾಗಿದೆ, ಭೂಮಿ ಉಳಿಸ್ಕೋಬೇಕಾಗಿದೆ. ಅದ್ರ ಜೊತೆಗೆ ಈಗ ಆಲ್ರೆಡಿ ಇನ್ನೂ ಒಂದಿಷ್ಟು ವಿಚಾರಗಳು, ಈಗಿನ ರಾಜ್ಯ ಸರ್ಕಾರ ರೈತರ ಗ್ಯಾರಂಟಿಗಳ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಅವ್ರಿಗಿರೋದು ಬರೀ ಐದು ಗ್ಯಾರಂಟಿಗಳ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇಲ್ಲ. ರೈತರ ಯೋಜನೆಗಳು ಏನೇನು ಬಿಟ್ಟಿದ್ದಾರೆ ರೈತರಿಗೆ ಗೊತ್ತಿಲ್ಲ. ರೈತರಿಗೆಲ್ಲ ಇಲ್ಲಿರ್ತಕ್ಕಂಥ ಕೃಷಿ ಸಚಿವರಿಗೆ ಗೊತ್ತಿಲ್ಲ ಏನೇನು ಭಾಗ್ಯಗಳು ಬಿಟ್ಟಿದೀವಿ ಅಂತ ರೈತರಿಗಾಗಿ. ಅವ್ರಿಗೆ ಗೊತ್ತಿರೋದು ಒಂದೇ.